ನಮ್ಮ ತಂದೆ ಹೀರೋ ಆಗಬೇಕು ಅಂತ ಆಸೆ ಪಟ್ಟವ್ರು. ನಮ್ಮ ತಂದೆ ಅವರೊಬ್ರು ಆ್ಯಕ್ಟ್ರ್ ಆಗಬೇಕು ಅಂತ ಅವರು ಬೆಂಗಳೂರಿಗೆ ಬಂದು ತುಂಬ ಮೂವೀಸ್ಗಳು ಸಣ್ಣ ಪುಟ್ಟ ರೋಲ್ಗಳು ಅಲ್ಲಿ ಇಲ್ಲಿ ಆಫೀಸಿಗೆ ಈಗ ಫೈಲ್ ತಗೊಂಡು ಕೊಡೋದು, ಆ ಥರ ಸೀನ್ಸ್ ಎಲ್ಲ ಮಾಡೋರು.
ಓಕೆ. ಹ್ಮ್. ಹ್ಮ್.
ನನಗೆ ಈಗಲೂ ತುಂಬ ಚೆನ್ನಾಗಿ ನೆನಪು. ಅಂದರೆ ನಾನು ಯಾವುದೂ ನೋಡಿಲ್ಲ, ನಾನು ನೋಡಿರೋದು ಒಂದೇ ಒಂದು, ನಾನಿನ್ನ ಪ್ರೀತಿಸುವೆ ಅಂತ ಒಂದು ಮೂವಿ, ರವಿಚಂದ್ರನ್ ಸರ್ ಮತ್ತು ಅರ್ಜುನ್ ಸರ್ಜಾ ಸರ್ ಅವರಿಬ್ಬರು ಸೇರ್ಕೊಂಡ್ ಮಾಡಿರೋ ಮೂವಿ.
ಹ್ಮ್.
ರವಿಚಂದ್ರನ್ ಸರ್ ಎಂಟ್ರಿಗೆ ಒಂದು ಸಾಂಗ್ ಇದೆ, ಅದರಲ್ಲಿ ನಮ್ಮಪ್ಪ ಹಿಂದ್ಗಡೆ ನಿಂತ್ಕೊಂಡು ತಬಲ ಬಾರಿಸ್ತಾ ಇರ್ತಾರೆ ಹಿಂಗೆ.
ಹ್ಮ್. <chuckles>
ಅದು ಈಗಲೂ ಮೂವಿಲಿ ಬಂದಾಗ ನಾನು ನೋಡ್ತಾ ಇರ್ತೀನಿ, ಹಿಂದ್ಗಡೆ ವೈಟ್ ಕಲರ್ ಶರ್ಟ್ ಹಾಕೊಂಡು ತಬಲ ಬಾರಿಸ್ತಾ ಇರ್ತಾರೆ.
ಅಯ್ಯೋ! <laughs>
ಅವರು ಹೀರೋ ಆಗ್ಬೇಕಂತ ಬಂದವರು ಫ್ಯಾಮಿಲಿ ಕಮಿಟ್ಮೆಂಟ್ಸ್ಗಳು, ಮಕ್ಕಳು, ಹೆಂಡ್ತಿ, ಜೀವನ ಮಾಡೋಕ್ಕೋಸ್ಕರ ಅವ್ರು ಅದನ್ನೆಲ್ಲ ಬಿಟ್ಟು ಹಾಸನಿಗೆ ಬಂದು ಕಾಂಡಿಮೆಂಟ್ಸ್ ಅನ್ನೋ ಒಂದು ಅಂಗಡಿ, ಬೇ ಹೋಟ್ಲೆಲ್ಲ ಸರ್ವರ್ ಆಗಿ ವರ್ಕ್ ಮಾಡೋರು.
ಹ್ಮ್. ಹ್ಮ್.
ಒಂದು ಸಲ ನಾನು I think ನಾನು ಐದನೇ ಕ್ಲಾಸು ಆರನೇ ಕ್ಲಾಸಲ್ಲೇನೋ ಇದ್ದಾಗ ಸುಮ್ಮನೆ ನನ್ನ ಹತ್ರ ಹೇಳಿದರು, ಹೀರೋ ಆಗ್ಬೇಕಂತ ಇದ್ದೆ ಕಣೋ ನಾನು, ಎಲ್ಲ ಇದರಲ್ಲೆಲ್ಲ ಆಗಲ್ಲ ಕಣೋ, ಕಷ್ಟ ಕಣೋ, ಹೀರೋ ಆಗೋದಂದ್ರೆ ಏನು ಈಸಿ ಅಲ್ಲ, ಕಷ್ಟ ಅಂತ ಹೇಳೋರು.
ಹ್ಮ್. ಹ್ಮ್. ಹ್ಮ್.
ಅವಾಗ ನನ್ನ ತಲೆಗೆ ಬಂದು ಕೂತ್ಕಂತು ಲೈಟಾಗಿ, ಹೀರೋ ಆಗಬೇಕು, ನಾನು ಟ್ರೈ ಮಾಡ್ತೀನಿ, ಇವಾಗ ನೀವು ಮಾಡೋ ಇಲ್ಲ ಅಲ್ವಾ, ನಾನು ಟ್ರೈ ಮಾಡ್ತೀನಿ ನೋಡೋಣ ಅನ್ನೋದೊಂದು ತಲೆಯಲ್ಲಿ ಅವಾಗ ಕೂತಿತ್ತು ಚಿಕ್ಕ ವಯಸ್ಸಲ್ಲಿ. ತುಂಬ ಸೀರಿಯಸ್ ಆಗಿದ್ದು ಅಂದರೆ ಈ ವಿಷಯ ಇದುವರೆಗೂ ನಾನು ಎಲ್ಲೂ ಮಾತಾಡಿಲ್ಲ.
<chuckles>
ಒಂದು ಅವ ಒಂದು ಆಗಿದ್ದು ಒಂದು ಅವಮಾನ ನನಗೆ, ನಾನೊಬ್ಬ ಹೀರೋ ಆಗಬೇಕು ಅಂತ ನಾನು ಆಸೆ ಪಟ್ಟಿದ್ದು. ಡೈರೆಕ್ಟಾಗಿ ಹೇಳೋದಾದರೆ D J movie, Duvvada Jagannadham, Allu Arjun ಅವರ ಮೂವಿ, ಬೇಲೂರಲ್ಲಿ ಶೂಟಿಂಗ್ ಆಗ್ತಾಯಿತ್ತು.
ಹ್ಮ್, ಹ್ಮ್. ಓಹ್! ಓಕೆ.
ಬೇಲೂರಲ್ಲಿ ಶೂಟಿಂಗ್, ಅವ್ರ ಎಂಟ್ರಿ ಸೀನೇ ಅಲ್ಲಿ ಇರೋದು. ಸೊ ಬೇಲೂರಲ್ಲಿ ಶೂಟಿಂಗ್ ಆಗೋ ಟೈಮಲ್ಲಿ ನಾನು ಹಾಸನದಲ್ಲಿದ್ದೆ.
ಹ್ಮ್, ಹ್ಮ್, ಹ್ಮ್.
ನಾನು ಅವಾಗ ಕೊರಿಯೋಗ್ರಾಫರ್ ಆಗಿದ್ದೆ.
ಹ್ಮ್.
ನಾನು ಅವಾಗ ಕೊರಿಯೋಗ್ರಾಫರ್ ಆಗಿ ನನ್ನ ನನ್ನ ಆ ಕೆಲಸದಲ್ಲಿ ನಾನು ಹೋಗ್ತಾಯಿದ್ದೆ.
ಹಾ, ಹಾ. ಹ್ಮ್. ಹ್ಮ್.
ಒಬ್ಬರು, ಅವ್ರ ಹೆಸರು ಬೇಡ, ಅವ್ರನ್ನ ನನ್ನ ಕರೆದ್ರು, ಈ ಥರ ಒಂದು ಚಾನ್ಸ್ ಇದೆ, ಹೀರೋ ಫ್ರೆಂಡಾಗಿ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್.
ಸರ್ ನಂಗೆ ತೆಲುಗು ಬರಲ್ಲ, ಕನ್ನಡ ಪರವಾಗಿಲ್ಲ, ಅವ್ರು ಏನು ಹೇಳ್ತಾರೆ ಆ ವರ್ಡ್ನ ಹೇಳಿ ಅಂದರು.
ಹ್ಮ್. ಹ್ಮ್.
ಹೀರೋ ಫ್ರೆಂಡ್ ಅಂತ ಹೇಳಿದ್ರು, ಮೆನ್ಷನ್ ಮಾಡಿದ್ರು, ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಅಂತಲೇ ಹೇಳಿದ್ರು.
ಹ್ಮ್.
ಸರಿ sir, okay sir, done sir, ನಾನು ನಾಳೆ ಬೆಳಗ್ಗೆ ಇಷ್ಟೊತ್ತಿಗೆ ಬಂದುಬಿಡಿ, ಹೇಮಾವತಿ ಸ್ಟ್ಯಾಚು ಹತ್ರ ಗಾಡೀಲಿ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳಿದ್ರು. ಅಲ್ಲೂ ಬಂದಾಗ ನನ್ನ ಜೊತೆ ತುಂಬ ಜನ ಇದ್ದಾರೆ ಅಲ್ಲಿ.
ಹ್ಮ್.
ಓಕೆ ಅಂತ ಬಸ್ ಹತ್ತಿಸ್ಕೊಂಡ್ರು, ಸೀದಾ ಬೇಲೂರಿಗೆ ಹೋದ್ರು. ಸರ್ ಸ್ಕ್ರಿಪ್ಟ್ ಏನು ಅಂತ, ಇಲ್ಲ ಇಲ್ಲ ಕೊಡ್ತಾರೆ ಕೊಡ್ತಾರೆ ಅಂತ ಏನೋ ಹೇಳಿ ಸುಮ್ಮನೆ ಯಾವುದೊಂದು ಮಾಲೆ ಎಲ್ಲ ಹಾಕ್ಸಿ, ರುದ್ರಾಕ್ಷಿ ಎಲ್ಲ ಹಾಕ್ಸಿ ಕರ್ಕೊಂಡೋಗಿ ಗುಂಪಲ್ಲಿ ಗೋವಿಂದ ಅಂತ ನಿಲ್ಲಿಸ್ಬಿಟ್ರು. ಸೊ ಅದು ಹೆಂಗಾಯ್ತು ಅಂದರೆ ನಂಗೆ ಕಂಪ್ಲೀಟ್ ಬೆಳಗಿಂದ ಸಂಜೆ ತನಕನೂ ಶೂಟಿಂಗ್ ಆಯಿತು.
ಹ್ಮ್.
ನಾನು ಮಾಡಿದೆ, ಅಲ್ಲಿದ್ದಿದ್ದು ಒಂದೇ ಡೈಲಾಗು, ಎಲ್ಲರೂ ಗುಂಪಲ್ಲಿ ಹೇಳೋ ಥರ ಓಂ ನಮೋ ನಾರಾಯಣಾಯ ನಮಃ ಅನ್ನೋದಷ್ಟೇ, ಓಂ ನಮಃ ಶಿವಾಯ ಅನ್ನೋದು.
ಹ್ಮ್. ಹ್ಮ್. ಹ್ಮ್.
ಸೊ ಆ ಡೈಲಾಗ್ ಅಷ್ಟೇ ಹೇಳಿಸ್ತಾ ಇದ್ರು ಗ್ರೂಪಲ್ಲಿ.
ಹ್ಮ್.
ಅದಾಗಿ ಎಂಡಿಂಗ್ ಆಚೆ ಬಂದಾಗ ಅನ್ಕಂಡು ಈ ಥರ ಹೇಳಿ ಕರೆಸ್ಕೊಂಡು ನನ್ನ ಈ ಥರ ಮಾಡಿದ್ರಲ್ಲ, ನಾನು ಹಾಗೆ ಆಗ್ತೀನಿ, ನಾನು ಸ್ಟಾರ್ ಆಗೇ ಆಗ್ತೀನಿ ಅಂತ ಅವತ್ತು ಅವಾಗ ಅವಾಗ ಇನ್ನೂ ನಂಗೆ ಮದುವೆ ಆಗಿರಲಿಲ್ಲ.
<chuckles> ಹ್ಮ್. <chuckles>
ಅವಳ ಹತ್ರ ನನ್ನ ಐ ಐನೂರು ರೂಪಾಯಿ ಕೊಟ್ಟಿದ್ರು ಅದಕ್ಕೆ ನನಗೆ ಆ ಒಂದಿನ ಕೆಲಸ.
ಹ್ಮ್.
ಆ ಐನೂರು ರೂಪಾಯಿ ಈಗಲೂ ಇದೆ, ಈಗಲೂ ನನ್ನ ವೈಫು ಈಗಲೂ ಅದನ್ನು ಹಂಗೆ ಇಟ್ಟಿದ್ದಾಳೆ, ಹಳೆ ನೋಟು ಐನೂರು ರೂಪಾಯಿದು ಈಗಲೂ ಇದೆ ಆ ದುಡ್ಡು.
ಓಹ್! <chuckles> <chuckles>
ಅವತ್ತು ಡಿಸೈಡ್ ಆದೆ ನಾನು, ನಾನು ಹೀರೋ ಆಗಲೇಬೇಕು ಅಂತ ಸೀರಿಯಸ್ ಆದೆ ನಾನು.
ಹ್ಮ್.